ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲ ಇರಲಿ. ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಬೆಂಬಲಿಸಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಹೇಳಿದಂತೆ ಬರುವಂಥ ವಿಡಿಯೋ ಅಂದರೆ ಈ ವಿಡಿಯೋದಲ್ಲಿ ದತ್ತಾತ್ರೇಯನ ಅವತಾರಿಗಳಾದಂತಹ ಅನೇಕ ಅವತಾರ ಪುರುಷರ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ ಅಂತ ಹೇಳಿ. ಹಾಗಾಗಿ ಇವತ್ತು ನಾವೆಲ್ಲ ತಿಳಿಯೋಣ, ಪ್ರಥಮ ಅವತಾರಿಗಳು ದತ್ತಾತ್ರೇಯರ ಅಂಶವೇ ಆಗಿ ಭೂಲೋಕದಲ್ಲಿ ಮಾನವ ದೇಹಧಾರಿಯಾಗಿ ಜನಿಸಿ ಯಾವೆಲ್ಲ ಲೀಲೆಗಳನ್ನ ತೋರಿ ಈ ಧರ್ಮವನ್ನ, ಭಕ್ತರನ್ನ ಉದ್ಧರಿಸಿದ್ರು ಅನ್ನೋದನ್ನ ನಾವು ತಿಳಿಯೋಣ. ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ, ದಿಗಂಬರ ದಿಗಂಬರ ದತ್ತಾತ್ರೇಯ ದಿಗಂಬರ. ಬಹುಶಃ ಈ ಮಂತ್ರವನ್ನ ಎಲ್ಲ ದತ್ತ ಭಕ್ತರು ಕೂಡ ಕೇಳಿರ್ತಾರೆ. ಯಾವುದೇ ದತ್ತ ಭಜನೆಯಲ್ಲಿ, ದತ್ತಾತ್ರೇಯನ ದೇವಸ್ಥಾನಗಳಲ್ಲಿ ನಿರಂತರವಾಗಿ ಈ ಮಂತ್ರ, ಈ ಭಜನೆ ಹೇಳ್ತಾ ಇರ್ತಾರೆ. ಅಂದ್ರೆ ಈ ಮಂತ್ರದಲ್ಲಿ ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ, ದಿಗಂಬರ ದಿಗಂಬರ ಶ್ರೀ ದತ್ತಾತ್ರೇಯ ದಿಗಂಬರ ಅಂತ.
Digambara Digambara Shripadvallabh Digambara. Digambara Digambara Shripadvallabha Digambara Digambara Shripadvallabh Digambara. Digambara Digambara Shripadvallabha Digambara.
ಅಂದ್ರೆ ದತ್ತಾತ್ರೇಯರ ಅವತಾರವೇ ಶ್ರೀಪಾದ ಶ್ರೀವಲ್ಲಭರು ಅನ್ನುವಂತಹದ್ದು. ಶ್ರೀಪಾದ ಶ್ರೀವಲ್ಲಭರು ಎನ್ನುವಂತಹ ಹೆಸರಿನಿಂದ ದತ್ತಾತ್ರೇಯರು ಈ ಭೂಲೋಕದಲ್ಲಿ ಹೇಗೆ ಆವಿರ್ಭವಿಸ್ತಾರೆ, ಅವರ ಜನ್ಮ ಎಲ್ಲಾಯಿತು, ಅವರ ಜನ್ಮದ ಆದ ನಂತರ ಅವರು ಮಾಡಿದಂತಹ ಲೀಲೆಗಳೇನೇನು ಅನ್ನೋದನ್ನ ನಾವೀಗ ತಿಳಿತಾ ಹೋಗೋಣ. ಕಲಿಯುಗದಲ್ಲಿ ಅನಾಚಾರಗಳು, ಅತ್ಯಾಚಾರಗಳು, ಅಕ್ರಮಗಳು, ಹಿಂಸೆ, ನೋವು, ಯುದ್ಧಗಳು ಹೆಚ್ಚಾಗ್ತಾ ತೊಡಗ್ತವೆ. ಎಲ್ಲಿ ನೋಡಿದ್ರೂ ಕೂಡ ರಾಕ್ಷಸರ ರೀತಿಯ ಉಪಟಳಗಳು ಹೆಚ್ಚಾಗ್ತಾ ಹೋಗ್ತವೆ. ಎಲ್ಲ ಕಡೆ ಮತ ಧರ್ಮದ ಹಾವಳಿಗಳು ಹೆಚ್ಚಾಗ್ತಾ ಹೋಗ್ತದೆ. ಇದರಿಂದ ಧರ್ಮದ ವಿನಾಶ ಹತ್ತಿರ ಬರ್ತಾ ಹೋಗ್ತದೆ. ಇದನ್ನ ಅರಿತಂತಹ ದತ್ತಾತ್ರೇಯ ಮಹಾಸ್ವಾಮಿಗಳು ಭಾರತ ಪುಣ್ಯಭೂಮಿಯಲ್ಲಿ ಧರ್ಮ ನಶಿಸಬಾರದು, ಭಾರತದಲ್ಲಿ ಸನಾತನ ಧರ್ಮ ಮತ್ತೆ ಪುನರುತ್ಥಾನ ಆಗಬೇಕು ಅನ್ನುವಂತಹ ದಿವ್ಯ ಸಂಕಲ್ಪವನ್ನ ಮಾಡಿ ಕಲಿಯುಗದಲ್ಲಿ ಹೆಚ್ಚಾಗ್ತಿರುವಂತಹ ಈ ಕಲಿ ಪ್ರಭಾವವನ್ನ ತಗ್ಗಿಸಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಿ ಭಕ್ತರ ರಕ್ಷಣೆಗೆ ಮತ್ತೆ ಮಾನವ ರೂಪಿಯಾಗಿ ಅವತಾರ ಮಾಡಲು ನಿರ್ಧಾರ ಮಾಡ್ತಾರೆ. ಹೀಗೆ ನಿರ್ಧಾರ ಮಾಡಿದಂತಹ ದತ್ತಾತ್ರೇಯ ಪ್ರಭುಗಳು ಯಾವ ಪುಣ್ಯ ಭೂಮಿಯನ್ನ ಆಯ್ಕೆ ಮಾಡ್ಕೊಳ್ತಾರೆ ಅಂತಂದ್ರೆ ತ್ರೇತಾಯುಗದಲ್ಲಿ ಭಾರದ್ವಾಜ ಮಹರ್ಷಿಗಳು ಮಹಾಯಾಗವನ್ನ ಆಚರಿಸಿ ಆ ಇಡೀ ಭೂಮಿಯನ್ನ ಪುಣ್ಯ ಭೂಮಿಯನ್ನಾಗಿ ಮಾಡಿದಂತಹ ಪೀಠಿಕಾಪುರ ಎನ್ನುವಂತಹ ಪುಣ್ಯ ಭೂಮಿಯನ್ನ ತಮ್ಮ ಮೊದಲನೇ ಅವತಾರದ ಸ್ಥಳವನ್ನಾಗಿ ಆಯ್ಕೆ ಮಾಡಿಕೊಳ್ತಾರೆ. ಭಾರದ್ವಾಜ ಮುನಿಗಳಿಂದ ಯಾಗ ಹವನ ಹೋಮಗಳಿಂದ ಪುಣ್ಯ ಭೂಮಿಯಾಗಿ ಪರಿವರ್ತಿತವಾದಂತಹ ಪೀಠಿಕಾಪುರದಲ್ಲಿ ಶ್ರೀಪಾದ ಶ್ರೀ ವಲ್ಲಭರ ಪ್ರಥಮ ಅವತಾರ ಆಗತ್ತೆ. ಪೀಠಿಕಾಪುರದಲ್ಲಿ ಸುಮಾರು ವರ್ಷಗಳಿಂದ ಆಚಾರ ವಿಚಾರ ಧರ್ಮ ದಾನ ಪೂಜೆ ಪುನಸ್ಕಾರದಲ್ಲಿ ನಿರತರಾಗಿದ್ದು ಸದಾಕಾಲ ಆತ್ಮಜ್ಞಾನವನ್ನ ಜಪಿಸ್ತಾ ಸದಾಕಾಲ ಆತ್ಮಜ್ಞಾನವನ್ನ ಚಿಂತನೆ ಮಾಡ್ತಾ ಇದ್ದಂತಹ ಪುಣ್ಯ ದಂಪತಿಗಳು ಅಂತಂದ್ರೆ ಸುಮತಿ ಮತ್ತು ಅಪ್ಪಲ ರಾಜ ಶರ್ಮ. ಸುಮತಿ ಮತ್ತು ಅಪ್ಪಲ ರಾಜ ಶರ್ಮ ಇವರಿಬ್ಬರೂ ಕೂಡ ಅತ್ಯಂತ ಸಾಧ್ವಿಗಳು ಮತ್ತು ಧರ್ಮ ಮತ್ತು ನಿಷ್ಠೆಯಿಂದ ಬದುಕಿದಂಥವರು. ಇಂಥವರ ಪುಣ್ಯ ಗರ್ಭವನ್ನ ದತ್ತಾತ್ರೇಯ ಮಹಾಸ್ವಾಮಿಗಳು ಆಯ್ಕೆ ಮಾಡಿಕೊಳ್ತಾರೆ ತಮ್ಮ ಮೊದಲ ಅವತಾರಕ್ಕಾಗಿ. ಒಂದು ದಿವಸ ಸುಮತಿ ಮತ್ತು ಅಪ್ಪಲ ರಾಜ ಶರ್ಮರ ಮನೆಗೆ ಸಹಜವಾಗಿ ಒಂದು ಸಾಧುವಿನ ವೇಷದಲ್ಲಿ ದತ್ತಾತ್ರೇಯರು ಭಿಕ್ಷೆಗೆ ಎಂದು ಹೋಗ್ತಾರೆ. ಭಿಕ್ಷೆಗೆ ಎಂದು ಹೋದಂತಹ ಸಂದರ್ಭದಲ್ಲಿ ಪತಿವ್ರತ ಶಿರೋಮಣಿಯಾದಂತಹ ಸುಮತಿ ಅಮ್ಮನವರು ಆ ಭಿಕ್ಷುಕನ ರೂಪದಲ್ಲಿ ಇರುವಂತಹ ದತ್ತಾತ್ರೇಯರನ್ನ ಆನಂದದಿಂದ ಸ್ವಾಗತಿಸ್ತಾರೆ. ಸ್ವಾಗತಿಸಿ ಮನೆ ಒಳಗಡೆ ಕೂರಿಸಿ ಅವರಿಗೆ ಬಹು ವಿಧವಾದಂತಹ ಭಕ್ತಿಯಿಂದ ಅತಿಥಿ ಸತ್ಕಾರವನ್ನ ಮಾಡ್ತಾರೆ. ಇದರಿಂದ ಪ್ರಸನ್ನಗೊಂಡಂತಹ ಆ ಸಾಧು ರೂಪದಲ್ಲಿರುವಂತಹ ಕರುಣಾಮೂರ್ತಿ ದತ್ತಾತ್ರೇಯರು ಕೇಳ್ತಾರೆ, ತಾಯಿ, ನಿನ್ನ ಭಿಕ್ಷೆಯಿಂದ ನಿನ್ನ ಅತಿಥಿ ಈ ಸತ್ಕಾರದಿಂದ ನಾನು ಪ್ರಸನ್ನಗೊಂಡಿದ್ದೇನೆ. ನಿನಗೆ ಏನಾದ್ರೂ ಬೇಕಾದ್ರೆ ನಿನ್ನ ವರವನ್ನ ಕೇಳು, ನಿನಗೆ ಏನು ಇಚ್ಛೆ ಇದೆಯೋ ಅದನ್ನು ನಾನು ಅನುಗ್ರಹಿಸ್ತೇನೆ ಅಂತ ಹೇಳಿ ಸಾಧುವಿನ ರೂಪದಲ್ಲಿರುವಂತಹ ದತ್ತಾತ್ರೇಯರು ಹೇಳ್ತಾರೆ. ಆಗ ಪತಿವ್ರತ ಶಿರೋಮಣಿಯಾದಂತಹ ಸುಮತಿ ಅವರು ಕೇಳ್ತಾರೆ, ಕರುಣಾಮೂರ್ತಿ ಸಾಧುಗಳೇ, ನೀವು ನನಗೆ ತಾಯಿ ಅಂತ ಕರೆದ್ರಲ್ವಾ, ಹಾಗಾಗಿ ನೀವೇ ನನಗೆ ಮಗನಾಗಿ ಜನಿಸಲು ವರವನ್ನ ನೀಡಿ. ಅಂದ್ರೆ ನಿಮ್ಮಂತಹ ಒಬ್ಬ ಕರುಣಾಮೂರ್ತಿ, ನಿಮ್ಮಂತಹ ತೇಜೋಪುಂಜ, ನಿಮ್ಮಂಥ ಒಬ್ಬ ತಪಸ್ವಿಯೇ ನನ್ನ ಮಡಿಲಲ್ಲಿ ಮಗನಾಗಿ ಬರಬೇಕು, ಹಾಗೆ ಅನುಗ್ರಹ ನೀಡಿ ಅಂತ ಹೇಳಿ ಸುಮತಿಯವರು ಕೇಳ್ತಾರೆ. ಆಗ ಸಾಧುವಿನ ವೇಷದಲ್ಲಿ ಇದ್ದಂತಹ ದತ್ತಾತ್ರೇಯರು ತಥಾಸ್ತು ಅಂತ ಹೇಳಿ ಆ ಸುಮತಿಯವರಿಗೆ ಮತ್ತು ಅಪ್ಪಲ ರಾಜ ಶರ್ಮರವರಿಗೆ ಆಶೀರ್ವಾದವನ್ನ ಮಾಡಿ ಅದೃಶ್ಯರಾಗ್ತಾರೆ.
ಯಾವಾಗ ಸಾಕ್ಷಾತ್ ದತ್ತಾತ್ರೇಯರ ಒಂದು ಅನುಗ್ರಹ ಆ ಪುಣ್ಯ ದಂಪತಿಗಳ ಮೇಲೆ ಆಯಿತೋ, ತದನಂತರ ನಡೆದದ್ದೇ ಧರ್ಮ ಕಾರ್ಯಕ್ಕಾಗಿ ದತ್ತಾತ್ರೇಯರ ಅಂಶ ಶ್ರೀಮತಿ ಸುಮತಿ ಮತ್ತು ಅಪ್ಪಲ ರಾಜ ಶರ್ಮರ ಪುಣ್ಯ ಗರ್ಭವನ್ನ ಸೇರಿತು. ಅಲ್ಲಿ ಶಿಶುವಾಗಿ ಬೆಳೆದು ಅವರು ಮುಂದೆ ಶ್ರೀಮತಿ ಸುಮತಿಯವರ ಗರ್ಭದಿಂದ ಹೊರಬಂದು ಶ್ರೀಪಾದ ಶ್ರೀವಲ್ಲಭ ಎನ್ನುವಂತಹ ನಾಮದಿಂದ ಅವತಾರವನ್ನ ಮಾಡ್ತಾರೆ. ಬಾಲ್ಯದಲ್ಲಿಯೇ ಅತ್ಯಂತ ತೇಜೋಪುಂಜನಾಗಿ ಸಹಸ್ರ ಸೂರ್ಯರ ಬೆಳಕಿನಂತೆ ಪ್ರಕಾಶಮಾನವಾಗಿ ಬೆಳಗ್ತಿದ್ದಂತಹ ಮಗುವನ್ನ ಕಂಡಂತಹ ಎಲ್ಲರೂ ಕೂಡ ಹೇಳಿದಂತಹ ಒಂದು ಮಾತು ಅಂತಂದ್ರೆ, ಇದು ಸಾಮಾನ್ಯ ಮಗುವಲ್ಲ, ಸಾಕ್ಷಾತ್ ದೇವರ ಸ್ವರೂಪ ಅಂತ ಹೇಳಿ. ಹೀಗೆ ಬಾಲ್ಯದಿಂದ ಅನೇಕ ಲೀಲೆಗಳನ್ನ, ಪವಾಡಗಳನ್ನ ತೋರ್ತಾ ಲೋಕ ಕಲ್ಯಾಣಕ್ಕಾಗಿ ಅವರು ತಮ್ಮ ಪ್ರಯಾಣವನ್ನ, ಪ್ರವಾಸವನ್ನ ಕೈಗೊಂಡು ಅನೇಕ ಊರುಗಳಲ್ಲಿ, ಗ್ರಾಮಗಳಲ್ಲಿ, ರಾಜ್ಯಗಳಲ್ಲಿ ಪ್ರಯಾಣವನ್ನ ಮಾಡ್ತಾ ಮಾಡ್ತಾ ಎಲ್ಲೆಲ್ಲಿ ಅಧರ್ಮ ಉಂಟಾಗ್ತಾ ಇದೆ, ಎಲ್ಲೆಲ್ಲಿ ಅನ್ಯಾಯ ಉಂಟಾಗ್ತಾ ಇದೆ, ಎಲ್ಲೆಲ್ಲಿ ಅತ್ಯಾಚಾರ ಉಂಟಾಗ್ತಾ ಇದೆ, ಅದನ್ನೆಲ್ಲವನ್ನ ತಡೆದು ಅನೇಕ ಭಕ್ತರಿಗೆ ಅನುಗ್ರಹವನ್ನ ಮಾಡಿ ಎಲ್ಲರಿಗೂ ಕೂಡ ಧರ್ಮದ ಬೋಧನೆಯನ್ನ ಮಾಡಿ ಎಲ್ಲರನ್ನೂ ಕೂಡ ಧರ್ಮವಂತರನ್ನಾಗಿ ಮಾಡ್ತಾರೆ. ಮಾಡ್ತಾ ಮುಂದೆ ಅವರು ಹೀಗೆ ಅನೇಕ ಲೀಲೆಗಳನ್ನ ತೋರ್ತಾ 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 ಅವರು ತಮ್ಮ ಲೀಲೆಯನ್ನ, ಅಂದ್ರೆ ತಾವು ಭೂಮಿಗೆ ಬಂದಂತಹ ಲೀಲೆಯನ್ನ ಮುಗಿಸ್ತಾರೆ. ಮುಗಿಸಿ ಅದಾದ ನಂತರ ಮತ್ತೆ ಅವರು ಹೇಳ್ತಾರೆ, ಇದು ನನ್ನ ಮೊದಲನೇ ಅವತಾರ, ಆದರೆ ಮುಂದಿನ ಅವತಾರದಲ್ಲಿ ನಾನು ಮತ್ತೆ ಅನೇಕ ಲೀಲಾ ಪುರುಷರಾಗಿ ನಾನು ಮತ್ತೆ ಜನಿಸ್ತೇನೆ ಅಂತ ಹೇಳಿ, ಮತ್ತೆ ನಾನು ನರಸಿಂಹ ಸರಸ್ವತಿ ಎನ್ನುವಂತಹ ಹೆಸರಿನಿಂದ ಜನಿಸಿ ಲೋಕ ಕಲ್ಯಾಣವನ್ನ ಮಾಡ್ತೇನೆ ಅಂತ ಹೇಳಿ ತಾವು ಅವರು ಆ ದತ್ತನಲ್ಲಿಯೇ ಲೀನವಾಗ್ತಾರೆ. ಹೀಗೆ ಶ್ರೀಪಾದ ಶ್ರೀ ವಲ್ಲಭರು ಈ ಭೂಮಿಗೆ ಅವತಾರವನ್ನ ಎತ್ತಿ ಬಂದು ಪ್ರಥಮ ಅವಧೂತರಾಗಿ, ಪ್ರಥಮ ದತ್ತಾತ್ರೇಯರ ಒಂದು ಅಂಶವಾಗಿ ಜಗತ್ತನ್ನ ಬೆಳಗಿದ್ರು. ಸನಾತನ ಧರ್ಮವನ್ನ ಮರು ಸ್ಥಾಪನೆಯನ್ನ ಮಾಡಿ ಎಲ್ಲರಲ್ಲೂ ಕೂಡ ಭಕ್ತಿಯ ಸಿಂಚನವನ್ನ ಮೂಡಿಸಿದ್ರು. ಇದು ಶ್ರೀಪಾದ ಶ್ರೀವಲ್ಲಭರ ಬಗ್ಗೆ ಇರುವಂತಹ ಒಂದು ಸಣ್ಣ ಮಾಹಿತಿ. ಮುಂದೆ ಶ್ರೀ ನರಸಿಂಹ ಸರಸ್ವತಿಗಳ ಜನನ, ಅವರ ಪವಾಡ, ಅವರ ಲೀಲೆಗಳನ್ನ ನಾವು ನೀವೆಲ್ಲರೂ ಕೂಡ ತಿಳಿಯೋಣ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭವಾಗಲಿ. ನಮ್ಮ ಸಂಸ್ಥೆಗೆ ನಿಮ್ಮ ಸಬ್ಸ್ಕ್ರೈಬರ್, ಲೈಕ್ ಮತ್ತು ಶೇರ್ ಖಂಡಿತವಾಗಿಯೂ ಇರಲಿ. ಧನ್ಯವಾದಗಳು.